Silicon city ಬೆಂಗಳೂರಿನಲ್ಲಿ ಮತ್ತೊಂದು ಅಮಾನುಷ್ಯ ಘಟನೆ ನಡೆದಿರುವಂಥದ್ದು. ಹೆತ್ತ ತಾಯಿಯೇ ಮಗುವಿಗೆ ಸಾಕಷ್ಟು ಹಿಂಸೆ ಕೊಟ್ಟಿರುವಂಥದ್ದು, ಜೊತೆಗೆ ಬಾಸುಂಡೆ ಬರೋ ಹಾಗೆ ಬಾರಿಸಿರುವಂಥದ್ದು ಮತ್ತು ಮಗುವನ್ನು ಕೂಡಿ ಹಾಕಿ ಹಿಂಸೆ ಮಾಡಿರುವಂಥದ್ದು. ತಾಯಿ ಈ ಥರ ಮಾಡ್ತಾರೆ ಅಂದರೆ ಯಾರೂ ಕೂಡ ನಂಬೋಕೆ ಸಾಧ್ಯ ಇಲ್ಲ. ಆದರೆ ಸದ್ಯಕ್ಕೆ ಅಂತಹ ಘಟನೆಗೆ ಸಾಕ್ಷಿಯಾಗಿರುವಂಥದ್ದು ಬೆಂಗಳೂರಿನ ವೀರಭದ್ರ ನಗರದಲ್ಲಿ ತಾಯಿ ಮಾಡಿರುವಂತಹ ಒಂದು ಅಮಾನುಷ್ಯ ಘಟನೆ. ಹಾಗಾದರೆ ಏನು ವಿಚಾರ, ಜೊತೆಗೆ ಯಾಕೆ ಈ ರೀತಿಯಾಗಿ ಆಗಿದೆ, ಆ ತಾಯಿಯನ್ನು ಮಾತಾಡಿಸ್ತೀನಿ, ಜೊತೆಗೆ ರೆಸ್ಕ್ಯೂ ಮಾಡಿದವರಂಥವ್ರನ್ನ ಮಾತಾಡಿಸ್ತೀನಿ. ಮೊದಲನೇದಾಗಿ ಆ ತಾಯಿಯನ್ನು ಮಾತಾಡಿಸ್ತೀನಿ, ಯಾಕಂದ್ರೆ ಸ್ಯಾರಿನಾ ಅಂತ ಹೇಳಿ ತಾಯಿ ಹೆಸರು, ಅವ್ರನ್ನ ಕೇಳ್ತೀನಿ ಅವರು ಯಾವ ಕಾರಣಕ್ಕಾಗಿ ಈ ಥರ ಮಾಡಿದ್ರು, ಜೊತೆಗೆ ಮಗುವಿಗೆ ಹೇಗೆ ಹಿಂಸೆ ಕೊಟ್ಟರು, ಜೊತೆಗೆ ಯಾವ ಕಾರಣಕ್ಕಾಗಿ ಆಯಿತು ಅಂತೇಳಿ. ಮೇಡಮ್, ಈಗ ನಿಮ್ಮ ಮೇಲೆ ಒಂದು ಆರೋಪ ಮಾಡಿರೋದು, ಸ್ಥಳೀಯರೇ ಹೇಳ್ತಾರೋ ಹಾಗೆ ಮಗುವಿಗೆ ನೀವು ಹಲ್ಲೆ ಮಾಡಿದಿರಿ, ಜೊತೆಗೆ ಸಾಕಷ್ಟು ಹಿಂಸೆ ಕೊಟ್ಟಿದ್ರಿ, ಮಗುನ ಕೂಡ ಹಾಕ್ತಿದ್ರಿ ಅಂತ ಯಾಕೆ?
ಸರ್, ಆಲ್ರೆಡಿ ನಿಮಗೆ ಸ್ಟಾರ್ಟಿಂಗ್ನಲ್ಲೇ ನಾನು ನಿಮಗೆ ಹೇಳಿದಾಗ ಮಗುಗೆ ಆ ಥರ ಸಾಯೋ ಮಟ್ಟಕ್ಕೆ ನಾನೇನು ಮಾಡಿಲ್ಲ ಸರ್. ಅಂದರೆ ಹೊಡೆದಿದ್ದೀನಿ ಹೌದು, ಯಾಕಂದರೆ ಮಗುಗೆ ಒಂದು ಬುದ್ಧಿವಾದ ಬರಲಿ. Because ಅವ್ನು ನನ್ನ ಜೊತೆಗಂತೂ ಬೆಳೆದಿಲ್ಲ, ಬೆಳೆದಿರೋದೆಲ್ಲ ಒಬ್ಬರು ಬೇರೆಯವ್ರ ಮನೇಲಿ ಅವ್ನು ಬೆಳೆದಿರೋದು. ಸೊ ಅವ್ನು ಬೆಳೆದಿರೋದೆಲ್ಲ
ನಿಮ್ಮ ಪ್ರಕಾರ ತಾಯಿಯಾಗಿ ಮಗುವಿಗೆ ಸಾಮಾನ್ಯವಾಗಿ ತಿಳುವಳಿಕೆ ಬರುವುದು, ಬುದ್ಧಿ ಬರುವುದು ಯಾವಾಗ?
ವಿನಾಯಕ್ ಕೇಟರಿಂಗ್ ಬಿಸ್ನೆಸ್ನಲ್ಲಿ 20% ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅಬಾವ್ 3 ಅಂಡ್ ಮೇಲೇ ಬರುತ್ತೆ ಸರ್. ಅವೆಲ್ಲ 4 ಇಯರ್ಸ್
ನೀವು ತ್ರೀಗೆಲ್ಲ ಬುದ್ಧಿ ಬಂದ್ಬಿಟ್ಟಿತ್ತಾ ನಿಮ್ಗೆ?
ಸರ್. ಅದು ನನಗೆ ಗೊತ್ತಿಲ್ಲ, ನಾನು ನನ್ನ ಪೇರೆಂಟ್ಸ್ ನಾನೇ ಕೇಳಬೇಕು ಅದ್ರ ಬಗ್ಗೆ. ನಾನು
ಅಲ್ಲ ಅಲ್ಲ, ಯಾಕೆ ನಿಮ್ಗೆಲ್ಲ ಜ್ಞಾನ ಇತ್ತಾ? 3 ವರ್ಷಕ್ಕೆಲ್ಲ ಜ್ಞಾನ ಇತ್ತಾ? ತಪ್ಪು ಮಾಡಬಾರ್ದು, ತಿಳುವಳಿಕೆ, ನಾನು ಸುಮ್ಮನೆ ಇರಬೇಕು, ಈ ಥರದ್ದು ಇತ್ತಾ ನಿಮಗೆ? 3 ವರ್ಷಕ್ಕೆಲ್ಲ ಬಂದ್ಬಿಟ್ಟಿತ್ತಾ?
ಸರ್ ನನಗೆ ನಿಜ ನನಗೆ ನೆನಪಿಲ್ಲ, because ಅದೇ ಹೇಳ್ತಾ ಇರಂಗೆ ನಾನು ನನ್ನ ಪೇರೆಂಟ್ಸ್ನ ಕೇಳಬೇಕು ಅದ್ರ ಬಗ್ಗೆ ಸರ್.
ಹಾ, ಓಕೆ. ಇನ್ನೊಬ್ಬ ತಾಯಿ ಇದ್ದಾರೆ ನಮ್ಮ ಜೊತೆಗೆ, ಅವ್ರನ್ನ ಕೇಳ್ತೀನಿ. ಮೇಡಮ್, ಈಗ ನೀವೇ ರೆಸ್ಕ್ಯೂ ಮಾಡಿರೋದು, ಈಗ ಇವ್ರು ಹೇಳ್ತಿದ್ದಾರೆ 3 ವರ್ಷಕ್ಕೆ ಮಗು ಬುದ್ಧಿ ಬರಬೇಕು, ಅದು ಇದು ಮತ್ತು ಎಚ್ಚೆತ್ಕೊಳ್ಬೇಕು, ತಪ್ಪು ಮಾಡಬಾರ್ದು ಅಂತ. ಈಗ ಅವ್ರು ಹೇಳ್ತಿದ್ದಾರೆ ಅದಕ್ಕೆ ನಾನು ಹೊಡಿತಿದ್ದೆ ಅಂತ. 3 ವರ್ಷಕ್ಕೆ ನಿಮ್ಮ ಮಗುಗೆ ಬುದ್ಧಿ ಬಂದಿತ್ತಾ?
ಸರ್, 3 ವರ್ಷಕ್ಕೆ ಮಗು ಅಲ್ಲ, ಈಗ ಮಕ್ಕಳು ನಮ್ಮ ಎತ್ರಕ್ಕೆ ಬೆಳೆದ್ರು ಕೆಲವೊಂದ್ಸತಿ ಬುದ್ಧಿ ಇರಲ್ಲ, ನಾವು ತಿದ್ದಿ ಬುದ್ಧಿ ಕಲಿಸ್ಬೇಕಾವ್ರೆ. 3 ವರ್ಷದ ಮಗುಗೆ ಬುದ್ಧಿ ಇಲ್ಲ ಅಂತ ಹೇಳ್ತಾರಲ್ಲ, ಇವಳು ಮಾಡಿದ ತಪ್ಪಿಗೆ ಆ ಮಗುಗೆ ಯಾಕೆ ಹೇಳಬೇಕು? ಫಸ್ಟ್ ಇವಳಿಗೆ ಬುದ್ಧಿ ಇದೆಯಾ? ಆ ಮಗುಗೆ ಹೊಡಿಬೇಕೋ ಹೊಡಿಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಈ ಹುಡುಗಿಗೆ? ಎಜುಕೇಟೆಡ್ ತಾನೇ ಆ ಹುಡುಗಿ, ಗೊತ್ತಿಲ್ವಾ ಕೇಳಿ ಸರ್.
ಮೇಡಮ್, ಈಗ ಅದನ್ನೇ ಹೇಳ್ತಿರೋದು, ಅವರು ರಕ್ಷಣೆ ಮಾಡಿರುವಂಥವ್ರ ಮಗುನ, ನಿಮ್ಮ ಮಗುವನ್ನ ನೋವನ್ನ ತಡ್ಕೊಳ್ಳಾರ್ದೇನೆ ಬಂದು ಮಗುವನ್ನ ರಕ್ಷಣೆ ಮಾಡಿದ್ದಾರೆ.
ಸರ್ ಆಬ್ವಿಯಸ್ಲಿ ನಾನು ಎತ್ತಿರೋಳೆ ಸರ್, ನನಗೂ ನೋವು ಅನ್ನೋದು ಇದ್ದೇ ಇರುತ್ತೆ. Because as an ಅವಟ್ ಸ್ಟೇಷನಲ್ಲೂ ಹೇಳ್ದಾಗ ನೋವಿದೆ, ಬಟ್ ನನ್ನ ಸಿಚುವೇಶನ್, ನನ್ನ ಪ್ರಾಬ್ಲಮ್ ಆ ಥರ ಇದೆ ಸರ್. ಅದನ್ನ ಯಾರು ಮೇಯ್ನಾಗಿ ಅರ್ಥ ಮಾಡ್ಕೊತಾ ಇಲ್ಲ
ಮೇಡಮ್, ಹೆತ್ತು ಬಿಟ್ರೆ ಮಗುವನ್ನ ಹೆತ್ತು ಬಿಟ್ರೆ ತಾಯಿ ಆಗೋದಿಲ್ಲ ಮೇಡಮ್.
ಅದನ್ನ ಹೆಂಗ್ ನೋಡ್ಕೋತೀವಿ.
ಮಗುವನ್ನ ರಕ್ಷಣೆ ಮಾಡ್ಕೋಬೇಕು. ಯಾಕಂದ್ರೆ ಪ್ರೀತಿ ಮೇಡಮ್, ನಿಮ್ಮ ಮಗು ಮೇಲೆ ನಿಮಗೆ ಬೇರೆಯವ್ರು ಅಡ್ವೈಸ್ ಮಾಡಬಾರ್ದು, ನಿಮಗೆ ಪ್ರೀತಿ ಇರ್ಬೇಕಲ್ವಾ?
ಹೌದು ಸರ್, ಹೌದು ಸರ್, ಅದು ನಾನು ನಿಮ್ಮ ಪಾಯಿಂಟ್ ನಾನು ಒಪ್ಕೋತೀನಿ. ಯಾಕಂದರೆ ಸರ್ ಇವಾಗ ಅಟ್ಲೀಸ್ಟ್ ಒಂದು ಫ್ಯಾಮಿಲೀಸ್ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇರಬೇಕು, ಇಲ್ಲ ಯಾರ್ದಾದ್ರೂ ಒಬ್ರು ಸಪೋರ್ಟ್ ಇರಬೇಕು. ಫ್ಯಾಮಿಲಿ ಇದ್ದರೆ ಆದರೂ ಅವ್ರ ಕಡೆ ಬಿಟ್ಬಿಟ್ಟಾದರೂ ನಾವು ನನ್ನ ಆ್ಯಕ್ಚುಲಿ ನನ್ನ ದುಡಿಮೆನಿದೆ ನಾನು ಮಾಡ್ಕೊಬೋದು. ಸೊ ಈ ಕಡೆ ಫ್ಯಾಮಿಲಿ ಸಪೋರ್ಟು ಇಲ್ಲ, ಯಾರು ಇಲ್ಲ ಅಂದರೆ ಸಿಕ್ಕಾಪಟ್ಟೆ ಸರ್ ಕಷ್ಟ ಆಗುತ್ತೆ. ಅದಕ್ಕೆ ಯಾರ ಜೊತೆಗೆ ಅವ್ನು ಬೆಳೀತಾ ಇದ್ದ, ಸೊ ಅವಾಗ ನನ್ಗೆ ಯಾವಾಗ ಒಂದು ಆಂಟಿ ನೋಡ್ಕೊತಾ ಇದ್ರು ಅವನ್ನ.
ಯಾರ ಜೊತೆ ಬೆಳೀತಾ ಇದ್ದಂದ್ರೆ?
ಸೊ 1.5 ಇಯರ್ ಅವ್ರ ಜೊತೆಗಿದ್ದ ಅವನು. ಸೊ ನನಗೆ ಅವಾಗ ಯಾವಾಗ ಕೆಲ್ಸದ ಹೊಡೀತು, ಅವ್ರಿಗೆ ನಾನು ಪೇ ಮಾಡೋಕೆ ಆಗ್ತಾ ಇರಲಿಲ್ಲ ಮಂತ್ಲಿ ಮಂತ್ಲಿ. ಸೊ ಅವಾಗ ಸರ್ ಅವನ್ನ ರಿಟರ್ನ್ ಕರ್ಕೊಂಡು ಬಂದಿದ್ದು. ನಾನು ಅವ್ರಿಗೆ ಹೇಳಿದ ಇಷ್ಟೇ, ನನ್ನ ಕೆಲಸ ಸಿಕ್ಕಲಿ ನಿನಗೆ ಮಂತ್ಲಿ ಮಂತ್ಲಿ.
ಮ್ಯಾಮ್, ನೀವು ಎಜುಕೇಟೆಡ್ ಅಲ್ವಾ? ಏನು ಓದಿದ್ದೀರಿ? ಎಷ್ಟು ಏಜಿಗೆ ನಿಮಗೆ?
ಸರ್, ನಾನು ಇಂಟೀರಿಯರ್ ಡಿಸೈನಿಂಗ್ ಮಾಡಿರೋದು. ಸೊ ನಾನು 20.